ಯೋಜನೆಗಳು ಯಾವ ಥರ ಇದೆ ಅಂತಂದರೆ, ಇವತ್ತು ಒಂದು ನಾಣ್ಣುಡಿ ಇದೆ, ಆಡು ಮುಟ್ಟಿದ ಸೊಪ್ಪಿಲ್ಲ. ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಯೋಚನೆ ಮಾಡದೇ ಇರತಕ್ಕಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು ಯಾವೂ ಇಲ್ಲ ಅನ್ನೋದನ್ನ ತಾವು ನೋಡಿದ್ದೀವಿ. ಈಗ ಹೇಳಿದರು ನಮ್ಮ ಅಣ್ಣಪ್ಪರು ಹೇಳಿದರು, ಇವತ್ತು ಬರಗಾಲ ಬಂದಿದೆ, ಕುಡಿಯೋಕ್ಕೆ ದನಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರಿಲ್ಲ ಅಂದರೆ ಇದೊಂದು ಕಾಡಿನಲ್ಲಿ ಇವತ್ತು ಕೆರೆ ಕಟ್ಸ್ಬಿಟ್ಟು ಹಣ್ಣಿನ ಗಿಡಗಳು ಹಾಕ್ಸ್ಬಿಟ್ಟು ಆ ಪ್ರಾಣಿಗಳಿಗೂ ಸಮೇತ ಅವ್ರು ದಯಾಪರರಾಗಿಬಿಟ್ಟು, ಅಂದರೆ ಅವ್ರ ಅಭಿವೃದ್ಧಿ ಪರವಾಗಿ ಮತ್ತು ನಮ್ಮ ಮನುಕುಲ ಒಂದೇ ಉಳಿದು ಸಾಧ್ಯ ಆಗಲ್ಲ, ಪ್ರಾಣಿ ಪಕ್ಷಿಗಳು ಸಮೇತ ಇರಬೇಕು ಅನ್ನೋ ಒಂದು ಯೋಜನೆಯನ್ನು ಸಮೇತ ಹಾಕ್ಕೊಂಡಿರ್ತಕ್ಕಂಥದ್ದು ತಾವೆಲ್ಲರೂ ನೋಡಿದ್ದೀವಿ. ಈ ಧರ್ಮಸ್ಥಳದ ಇವತ್ತು ಈ ರಾಜ್ಯ ಸರ್ಕಾರಗಳು ಮಾಡತಕ್ಕಂಥ ಕಾರ್ಯಕ್ರಮಗಳನ್ನ, ಮಾಡದೇ ಇರತಕ್ಕಂಥ ಕಾರ್ಯಕ್ರಮಗಳನ್ನ ಅತ್ಯಂತ ಚೊಕ್ಕಟವಾಗಿ ಒಂದೇ ಒಂದು ಪೈಸನು ಪೋಲಾಗದ ರೀತಿಯಲ್ಲಿ ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಅವ್ರದ್ದು ಪ್ರತಿ ವರ್ಷವೂ ಸಮೇತ ಸಾಕಷ್ಟು ಒಂದೊಂದೇ ಕಾರ್ಯಕ್ರಮಗಳು, ನೂರಾರು ಕಾರ್ಯಕ್ರಮಗಳು ಹೇಳ್ಕೊಂತ ಹೋಗ್ಬಿಟ್ರೆ ಪಟ್ಟಿ ಒಂದು ದಿವಸನೇ ಸಾಲದು ಬರ್ತದೆ. ಅಂದರೆ ಅವ್ರು ಕುತ್ಕೊಂಡು, ಪೂಜ್ಯರು ಕುತ್ಕೊಂಡು ಯೋಚನೆ ಮಾಡಿಬಿಟ್ಟು ಅವ್ರದ್ದೇ ಆದ ಒಂದು ಟೀಮ್ ಇರುತ್ತೆ, ಅದರಲ್ಲಿ ಕುತ್ಕೊಂಡು ಮಾತಾಡ್ಬಿಟ್ಟು ಈ ಒಂದು ಸಂದರ್ಭಕ್ಕೆ ನಾವು ಯಾವ ಯೋಜನೆನ ಮಾಡಿದರೆ ಜನಗಳಿಗೆ ಅನುಕೂಲ ಆಗುತ್ತೆ, ಗ್ರಾಮಾಂತರ, ವಿಶೇಷವಾಗಿ ಗ್ರಾಮಾಂತರ ಮಟ್ಟದ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಿಬಿಟ್ಟು ಅದನ್ನು ಇಂಪ್ಲಿಮೆಂಟ್ ಅಂದರೆ ಅದನ್ನು ಜಾರಿಗೆ ತರ್ತಕ್ಕಂಥ ಕಾರ್ಯಕ್ರಮ. ದುಡ್ಡಿನ ಕೊರತೆ ಇಲ್ಲ ಇವತ್ತು. ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 25,000 ಕೋಟಿಗಿಂತ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟು ವಿವಿಧ ಬ್ಯಾಂಕ್ಗಳಿಂದ ಸಾಲ ಕೊಡಿಸ್ಬಿಟ್ಟು ಮಹಿಳೆಯರಿಗೆ ಸಬಲೀಕರಣ, ಮಹಿಳೆಯರ ಸಬಲೀಕರಣಕ್ಕೆ ಅವ್ರು ಯೋಚನೆ ಮಾಡಿದ್ರು. ಒಂದು ಯೋಜನೆ ಇದೊಂದು ಯೋಚನೆ ಮಾಡಿದರು. ಅಂದರೆ ಗ್ರಾಮಾಂತರ ಮಟ್ಟದಲ್ಲಿ ಮಹಿಳೆಯರ ಸಬಲೀಕರಣ ಆದರೆ ನಿಜವಾಗಲೂ ಗ್ರಾಮಾಂತರ ಮಟ್ಟದಲ್ಲಿ ಆ ಮನೆಯ ಮನೆತನ, ಗ್ರಾಮ ಅಭಿವೃದ್ಧಿ ಆಗುತ್ತೆ ಅಂತಂದು ದೊಡ್ಡ ಕನಸನ್ನು ಕಂಡು ಅದೇ ಥರ ಇವತ್ತು ಈ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಮೇತ ಇವತ್ತು ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯನ್ನು ಮಾಡಿ ಅದರಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳನ್ನ ಮಾಡಿಬಿಟ್ಟು ಆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ನೆರವು ಘೋಷಣೆ ಮಾಡಿಬಿಟ್ಟು ಅವರಿಗೆ ಕಮ್ಮಿ ಬಡ್ಡಿ ಅಲ್ಲಿ ಸಾಲ ಕೊಡಿಸ್ಬಿಟ್ಟು ಇವತ್ತು ಅವರ ಮನೆ ಮನೆತನ ಮತ್ತು ಆ ಗ್ರಾಮ ಸಮಗ್ರ ಅಭಿವೃದ್ಧಿ ಮಾಡೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಕಾರಣೀಭೂತರಾಗಿದೆ. ಅದಕ್ಕೆ ನಾವೆಷ್ಟು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು ಸಮೇತ ಕಷ್ಟ ಕಮ್ಮಿ ಆಗುತ್ತೆ. ಅದೇ ರೀತಿಯಾಗಿ ಈಗ ನಮ್ಮ ಇವರು ಹೇಳಿದರು, ನಮ್ಮ ಅಣ್ಣಪ್ಪರು ಹೇಳಿದರು, ಇದೇ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರೆ ಅವ್ರದ್ದು GST, ಅವ್ರ ಪರ್ಸೆಂಟೇಜು ಅದೆಲ್ಲ ಹೋಗಿ ಇವ್ರು 8.5 ಲಕ್ಷದಲ್ಲಿ ಆಗಿರೋದನ್ನ ಅವ್ರು ಸುಮಾರು ಒಂದು 50 ಲಕ್ಷಕ್ಕಿಂತ ಹೆಚ್ಚಿಗೆ ಮಾಡೋಗ್ತಿದ್ರು. ಅಲ್ಲಿ 8.5 ಲಕ್ಷದ ಕೆಲಸ ಆಗ್ತಿರಲಿಲ್ಲ, ಅಲ್ಲಿ ಆಗ್ತಿದ್ದೆ ಒಂದು 4-5 ಲಕ್ಷ ರೂಪಾಯಿ ಕೆಲಸ ಆದರೆ ಇನ್ನು 20-30 ಲಕ್ಷ ರೂಪಾಯಿ ಹೊಡ್ಕೊಂತ ಕಾರ್ಯಕ್ರಮ ಇತ್ತು. ಇಷ್ಟು ಪಾರದರ್ಶಕವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಭಾಳ ಉತ್ತಮವಾಗಿ ಮಾಡಿ ಕೆರೆ ನೋಡಿದ್ರೆ ಎಷ್ಟು ಸಮಾಧಾನ ಆಗ್ತದೆ. ಈ ಕೆರೆ ಅಂಗಳದಲ್ಲಿ ನಾವೆಲ್ಲ ಕುತ್ಕೊಂಡ್ಬಿಟ್ಟು ಇವತ್ತು ಪ್ರಕೃತಿ ಮಡಿಲಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ. ಮುಂದಿನ ದಿನಗಳಲ್ಲಿ ಶ್ರೀ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಈ ಕೆರೆ ನೀರು ಸಮೃದ್ಧಿಯಾಗಿ ಬರುತ್ತೆ, ಕೆರೆ ಕೋಡಿ ಹರಿದೇ ಇರುತ್ತೆ. ಯಾಕಂದರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ ತಗೊಂಬಂದು ಕೆರೆ ಕೋಡೆ ಕುಂದ್ರಿಸಿದೀವಿ ನಾವು. 100ಕ್ಕೆ 100 ಭಾಗ ಈ ಕೆರೆ ತುಂಬುತ್ತೆ. ಸಮೃದ್ಧಿಯಾದ ಮಳೆ ಬೆಳೆ ಆಗಿಬಿಟ್ಟು ಈ ಗ್ರಾಮ ಮತ್ತು ಅದರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೂ ಸಮೇತ ಅಂತರ್ಜಲ ವೃದ್ಧಿ ಆಗಿಬಿಟ್ಟು ಅವರ ಒಂದು ಜೀವನ ಮಟ್ಟ ಸುಧಾರಿಸೋಕ್ಕೆ ಅನುಕೂಲ ಆಗುತ್ತೆ ಅಂತಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ.